ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತು ಕೂಡ ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯ ಇರುವಂತಹ ಮತ್ತೊಂದು ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಆ ಪುಸ್ತಕ ಯಾವುದು ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ಜಗದೀಶ್ ಶರ್ಮಾ ಸಂಪ ಅವರ ಕುರುಕ್ಷೇತ್ರ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಪುಸ್ತಕದಲ್ಲಿ ಇರುವಂತಹ ವಿಶೇಷವಾದ ಮಾಹಿತಿಗಳು ಏನಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ. ಮಹಾಭಾರತದಲ್ಲಿ ಬರುವಂತಹ ಹದಿನೆಂಟು ದಿನಗಳು ನಡೆದಂತಹ ಆ ಕುರುಕ್ಷೇತ್ರ ಯುದ್ಧ ಏನಿದೆ, ಆ ಹದಿನೆಂಟು ದಿನಗಳು ಕೂಡ ಏನೆಲ್ಲ ನಡೆಯಿತು ಅನ್ನೋದನ್ನು ಇಂಚು ಇಂಚಾಗಿ ಮತ್ತು ಸ್ಪಷ್ಟವಾಗಿ ತಿಳಿಸಿರುವಂತಹ ಒಂದು ವಿಶಿಷ್ಟವಾದ ಪುಸ್ತಕ ಇದಾಗಿದೆ. ಸೊ ಹಾಗಾದರೆ ಈ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಹಾಗಾದರೆ ಇವತ್ತು ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ವಿಶಿಷ್ಟವಾದ ಪುಸ್ತಕ ಯಾವುದು ಅಂತ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಕುರುಕ್ಷೇತ್ರ ಅಂತ ಹೇಳ್ಬಿಟ್ಟು. ಇದು ಜಗದೀಶ್ ಶರ್ಮಾ ಸಂಪ ಅವರ ಪುಸ್ತಕ ಆಗಿದೆ. ಕ್ಷಣ ಕ್ಷಣದ ಮಾಹಿತಿ ಭಾಗ ಒಂದು. ಅಂದರೆ ಈ ಕುರುಕ್ಷೇತ್ರ ಯುದ್ಧ ಹದಿನೆಂಟು ದಿನಗಳವರೆಗೂ ನಡೆದಿದೆ. ಅದರಲ್ಲಿ ಈ ಮೊದಲನೇ ಭಾಗದ ಪುಸ್ತಕ ಏನಿದೆ, ಹತ್ತು ದಿನಗಳವರೆಗೂ ಕೂಡ ಏನೆಲ್ಲ ನಡೀತು ಅನ್ನೋದನ್ನು ತುಂಬಾನೇ ಇಂಚು ಇಂಚಾಗಿ ತಿಳಿಸುತ್ತೆ. ಹಾಗಾದರೆ ಈ ಪುಸ್ತಕದಲ್ಲಿ ಇರುವಂತಹ ಪುಟಗಳ ಸಂಖ್ಯೆಯನ್ನು ಮೊದಲನೇದಾಗಿ ನಾವು ನೋಡೋದಾದರೆ ಇನ್ನೂರ ನಲವತ್ನಾಲ್ಕು ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ತುಂಬಾನೇ ವಿಶಿಷ್ಟವಾದಂತಹ ಇನ್ನೂರ ನಲವತ್ನಾಲ್ಕು ಪುಟಗಳಲ್ಲಿ ಹತ್ತು ದಿನದ ಯುದ್ಧಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಈಗ ನಾವು ಈ ಪುಸ್ತಕದ ಒಂದು ಪರಿವಿಡಿಯನ್ನು ನೋಡೋಣ. ಈ ಪುಸ್ತಕದ ಪರಿವಿಡಿಯಲ್ಲಿ ನಮಗೆ ಮೊದಲನೆಯ ದಿನ, ಎರಡನೆಯ ದಿನ, ಮೂರನೆಯ ದಿನ, ನಾಲ್ಕನೆಯ ದಿನ, ಈ ರೀತಿಯಾಗಿ ಹತ್ತನೆಯ ದಿನದವರೆಗೂ ಕೂಡ ನಮಗೆ ಈ ಪರಿವಿಡಿಯಲ್ಲಿ ನೋಡೋದಕ್ಕೆ ಸಿಗುತ್ತೆ. ಈ ಪುಸ್ತಕದ ಒಳಗಡೆ ಇರುವಂತಹ ಅಂದರೆ ಮೊದಲನೆಯ ದಿನ ಏನು ನಡೆಯಿತು ಅನ್ನೋದನ್ನು ನಾವೀಗ ಒಂದು ಸ್ವಲ್ಪ ನೋಡೋದಕ್ಕೆ ಹೋದರೆ ನೀವು ಇಲ್ಲಿ ನೋಡ್ಬೋದು, ದಿನ ಒಂದು ಯುದ್ಧ ಪೂರ್ವ ಅಂತ ಇದೆ. ಇಲ್ಲಿ ಧರ್ಮಕ್ಷೇತ್ರವು ತಪಕ್ಷೇತ್ರವೂ ಆದ ಕುರುಕ್ಷೇತ್ರ ಭಯಂಕರ ಯುದ್ಧದ ಪ್ರತೀಕ್ಷೆಯಲ್ಲಿ ಇತ್ತು. ಈಗಾಗಲೇ ಪಾಂಡವರು ಮತ್ತು ಧಾರ್ತರಾಷ್ಟ್ರರು ಬಂದು ಬೀಡು ಬಿಟ್ಟಿದ್ದರು. ಅಂದರೆ ಈಗ ಮೊದಲನೇ ದಿನ ಏನು ನಡೀತಾ ಇದೆ ಕತೆ ಅನ್ನೋದನ್ನು ಪ್ರಾರಂಭ ಮಾಡಿರುವಂತಹದ್ದು ಈ ಮೊದಲನೇ ಪುಟ ಆಗಿದೆ. ಸೊ ಇದು ಯಾವ ರೀತಿಯಾಗಿ ಇಲ್ಲಿ ಅದರ ಒಂದು ಎಕ್ಸ್ಪ್ಲನೇಷನ್ನ ಮಾಡಿದ್ದಾರೆ, ಅಂದರೆ ವಿಸ್ತಾರವಾಗಿ ಅದನ್ನು ಯಾವ ರೀತಿಯಾಗಿ ತಿಳಿಸಿದ್ದಾರೆ ಅಂತ ಕೂಡ ನೀವು ನೋಡಬಹುದು. ಇದೇ ರೀತಿಯಾಗಿ ಈ ಪುಸ್ತಕವನ್ನು ನಾವು ಓದ್ತಾ ಇದ್ರೆ ನಿಜವಾಗ್ಲೂ ಈ ಕುರುಕ್ಷೇತ್ರ ಯುದ್ಧ ನಮ್ಮ ಕಣ್ಮುಂದೆನೇ ನಡೀತಾ ಇದೆ ಅನ್ನುವಷ್ಟು ಸ್ಪಷ್ಟವಾಗಿ ಈ ಪುಸ್ತಕದಲ್ಲಿ ತಿಳಿಸಲಾಗಿದೆ. ಈ ಮೊದಲನೇ ಭಾಗದಲ್ಲಿ ಕುರುಕ್ಷೇತ್ರದ ಯುದ್ಧದಲ್ಲಿ ನಡೆದಿರುವಂತಹ ಹತ್ತು ದಿನಗಳು ಏನೆಲ್ಲ ನಡೀತು ಅಂತ ತುಂಬಾನೇ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಸೊ ಹಾಗಾದ್ರೆ ಮತ್ತೆ ಯಾಕೆ ತಡ, ಈ ಕುರುಕ್ಷೇತ್ರದ ಹತ್ತು ದಿನಗಳ ಯುದ್ಧದಲ್ಲಿ ಏನೆಲ್ಲ ನಡೀತು ಅಂತ ಸ್ಪಷ್ಟವಾದ ವಿವರಣೆಯನ್ನ ತಿಳ್ಕೊಳ್ಬೇಕಂತಂದ್ರೆ ಈ ಪುಸ್ತಕವನ್ನು ನೀವು ತಗೊಂಡ್ರೆ ಅರ್ಥ ಆಗತ್ತೆ. ಸೊ ಹಾಗಾದ್ರೆ ಈ ಪುಸ್ತಕ ಯಾರಿಗೆಲ್ಲ ಬೇಕು, ಇಲ್ಲಿ ಕೆಳಗಡೆ ಇರುವಂಥ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿ.
ಕುರುಕ್ಷೇತ್ರ ಅಂತ ಹೇಳ್ಬಿಟ್ಟು ನೀವು ಕಳಿಸಿದ್ರೆ ಸಾಕು. ಅದರ ಒಂದು ಪೇಮೆಂಟ್ ಡೀಟೇಲ್ಸನ್ನು ನಿಮ್ಗೆ ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ ಮತ್ತೆ ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು. ಈ ವಿಶೇಷವಾದ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಸೊ ಈಗ ಈ ಪುಸ್ತಕದ ಒಂದು ವಿಶೇಷವಾದ ಆ ಪುಟಗಳು ಎಷ್ಟು, ಈ ಪುಸ್ತಕದ ಒಂದು ಲೇಖಕರು ಯಾರು ಅಂತ ನಾವೆಲ್ಲ ತಿಳ್ಕೊಂಡ್ವಿ. ಈ ಪುಸ್ತಕದ ಒಳಗಡೆ ಏನೆಲ್ಲ ವಿಷಯ ಬರುತ್ತೆ ಅಂತ ಕೂಡ ನಾವು ತಿಳ್ಕೊಂಡ್ವಿ. ಈಗ ಈ ಪುಸ್ತಕದ ಒಂದು ಬೆಲೆ ಏನಾಗಿದೆ ಅಂತ ನಾವೀಗ ತಿಳ್ಕೊಳ್ಳೋಣ. ಈ ವಿಶೇಷವಾದ ಕುರುಕ್ಷೇತ್ರ ಭಾಗ ಒಂದು ಪುಸ್ತಕದ ಬೆಲೆ ಮುನ್ನೂರು ರೂಪಾಯಿ ಆಗುತ್ತೆ. ಹಾಗೆಯೇ ನಿಮಗೆ ಪೋಸ್ಟಲ್ ಚಾರ್ಜ್ ಏನಿದೆ ಅದು ನಿಮಗೆ ಎಕ್ಸ್ಟ್ರಾ ಆಗುತ್ತೆ. ಸೊ ಹಾಗಾದ್ರೆ ಮತ್ತೆ ಯಾಕೆ ತಡ, ಯಾರಿಗೆಲ್ಲ ಈ ವಿಶೇಷವಾದ ಪುಸ್ತಕ ಬೇಕು ತಕ್ಷಣ ಇಲ್ಲಿರುವಂಥ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿ ಪಡ್ಕೊಳ್ಬಹುದು. ನಮಸ್ಕಾರ.